ಕಾಂಗ್ರೆಸ್ನ ವಾಗ್ದಾನದ ಕುರಿತಂತೆ ಜನಸಾಮಾನ್ಯರು ಕೆಂಡ ಕಾರಿದ್ದಾರೆ ಅಂತ ವಾಗ್ದಾನವನ್ನು ಕಾಂಗ್ರೆಸ್ ಏನು ಕೊಡ್ತು, ಜನಸಾಮಾನ್ಯರು ಯಾಕೆ ಈ ಮಟ್ಟಿಗೆ ಕೆಂಡ ಕಾರಿದ್ದಾರೆ ನೋಡ್ತಾ ಹೋಗೋಣ. ಬಹಳ ಮುಖ್ಯವಾಗಿ ಚುನಾವಣೆ ಅಂದ ಸಂದರ್ಭದಲ್ಲಿ ಕೆಲವೊಂದು ವಾಗ್ದಾನಗಳನ್ನು ಪಕ್ಷಗಳು ನೀಡ್ತವೆ. ನೋಡಿ, ಆ ವಾಗ್ದಾನ ಎಷ್ಟರ ಮಟ್ಟಿಗೆ ಜನಸಾಮಾನ್ಯರು ಅಸಹನೆಯನ್ನು ವ್ಯಕ್ತಪಡಿಸ್ತಿದ್ದಾರೆ. 9ರಿಂದ 12ನೇ ತರಗತಿ ಮಕ್ಕಳಿಗೆ ಉಚಿತ ಮೊಬೈಲ್ ಅನ್ನುವಂತಹ ಆಶ್ವಾಸನೆಯನ್ನು ಕೊಟ್ಟಿದೆ. ಕೈ ಘೋಷಣೆ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ಹೆಚ್ಚಾಗಿದೆ. ಇದು ಮಕ್ಕಳ ಭವಿಷ್ಯ ಹಾಳು ಮಾಡುವ ವಾಗ್ದಾನ ಅಂತ ಟೀಕೆ ವ್ಯಕ್ತವಾಗ್ತಾ ಇದೆ. ಈಗಾಗಲೇ ಮೊಬೈಲ್ನಿಂದ ಮಕ್ಕಳ ಭವಿಷ್ಯವೇ ಹಾಳಾಗ್ತಾ ಇದೆ. ಶಿಕ್ಷಣಕ್ಕೆ ಮಾರಕವಾದಂತಹ ಪರಿಸ್ಥಿತಿ ಎದುರಾಗಿದೆ. ಇದರ ಬೆನ್ನಲ್ಲೇ ಕಲಿಕೆಯ ಹೆಸರಿನಲ್ಲಿ ಮೊಬೈಲ್ ಕೊಡುವ ಗ್ಯಾರಂಟಿ ಘೋಷಣೆ ಬೇಕಿತ್ತಾ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಬಿಟ್ಟಿ ಭಾಗ್ಯಗಳ ನಡುವೆ ಮೊಬೈಲ್ ಭಾಗ್ಯ ಓದುವ ಮಕ್ಕಳ ಭವಿಷ್ಯಕ್ಕೆ ಬೆಂಕಿ ಇಟ್ಟಂತೆ ಅಂತ ವ್ಯಾಪಕವಾದಂಥ ಟೀಕೆ ವ್ಯಕ್ತವಾಗ್ತಾ ಇದೆ. ಗ್ಯಾರಂಟಿಗಳನ್ನು ಕೊಟ್ಟಿದೆ. ಗ್ಯಾರಂಟಿಗೆ ಸಂಬಂಧಪಟ್ಟಂತೆ ಬಹುತೇಕ 1.40 ಕೋಟಿ ಕರ್ನಾಟಕದ ಜನ ಅದರ ಫಲಾನುಭವಿಗಳಾಗಿದ್ದಾರೆ. ನೋಡಿ, ಈಗ ಕೈ 9ರಿಂದ 12ನೇ ತರಗತಿಯವರೆಗಿನ ಎಲ್ಲ ವಿದ್ಯಾರ್ಥಿಗಳಿಗೆ ಕಲಿಕೆಗೆ ಸಹಾಯಕವಾಗುವುದಕ್ಕೆ ಮೊಬೈಲ್ ಫೋನ್ ಅನ್ನುವಂಥ ವಾಗ್ದಾನವನ್ನು ನೀಡ್ತಾ ಇದೆ. ಅಂದರೆ ಮಕ್ಕಳಿಗೆ ಕಲಿಕೆಗೆ ಸಹಾಯವಾಗಲಿ ಅನ್ನುವಂಥ ಸದುದ್ದೇಶದಿಂದ ಕೈ ಸರ್ಕಾರ ಅಥವಾ ಕಾಂಗ್ರೆಸ್ ಕೊಡ್ತಿರುವಂತಹ ಆಶ್ವಾಸನೆ ಅಥವಾ ವಾಗ್ದಾನ. ಬಟ್ ಇದು ಮಕ್ಕಳ ಬೌದ್ಧಿಕ, ಮಾನಸಿಕ, ಭಾವನಾತ್ಮಕ, ಶೈಕ್ಷಣಿಕ ಸಮಸ್ಯೆಗೆ ಎಷ್ಟರ ಮಟ್ಟಿಗೆ ಕಾರಣವಾಗುತ್ತೆ ಅಂತ ಅರಿತಿರುವಂಥ ಜನಸಾಮಾನ್ಯರು ಈ ವಾಗ್ದಾನದ ವಿರುದ್ಧ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ನೋಡಿ, 9ರಿಂದ 12ನೇ ತರಗತಿ ಅಂತ ಹೇಳಿದ್ರೆ ಸಹಜವಾಗಿ ಅದು ಓದೋ ಸಮಯ, ಓದಿ ಬದುಕನ್ನು ಕಟ್ಕೊಳ್ಳುವಂತಹ ಸಮಯ. ಅಂತ ಸಂದರ್ಭದಲ್ಲಿ ಮೊಬೈಲ್ ಫೋನ್ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದು ಶಿಕ್ಷಣಕ್ಕೆ ಪೂರಕವಾಗಿರುವುದಿಲ್ಲ. ಈಗಾಗಲೇ ಮೊಬೈಲ್ ಫೋನ್ನಿಂದ ಬಹಳಷ್ಟು ಸಮಸ್ಯೆಗಳು ಎದುರಾಗ್ತಿರುವಾಗ ಇದರ ನಡುವೆ ಅಧಿಕೃತವಾಗಿ ಮೊಬೈಲನ್ನು ಇಟ್ಕೊಳ್ಳುವಂಥ ಪರಿಸ್ಥಿತಿ ಬಂತು ಹೇಳಿದ್ರೆ ನಿಜಕ್ಕೂ ಕೂಡ ಕಷ್ಟವಾಗುತ್ತೆ ಅಂತ ಜನಸಾಮಾನ್ಯರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ಈಗಲೇ ಮಕ್ಕಳ ಕೈಯಿಂದ ಮೊಬೈಲ್ನ ಇಸ್ಕೊಳ್ಳೋದೇ ಬಹಳ ಕಷ್ಟ ಆಗ್ಬಿಟ್ಟಿದೆ. ಅದರ ನಡುವೆ 9ರಿಂದ 12ನೇ ತರಗತಿಯ ಮಕ್ಕಳಿಗೆ ಉಚಿತ ಮೊಬೈಲ್ ಅನ್ನುವಂತಹ ವಾಗ್ದಾನ, ಅದು ಕಲಿಕೆಯ ದೃಷ್ಟಿಯಿಂದ ಅಂತ ಹೇಳಿದ್ರೆ ಇದನ್ನು ಅಕ್ಸೆಪ್ಟ್ ಮಾಡೋದಕ್ಕೆ ಸಾಧ್ಯವಾ? ಒಂದು ಆಶ್ವಾಸನೆ ವಾಗ್ದಾನ ಕೊಡಬೇಕಾದ್ರೆ ಸರ್ಕಾರ ಅಥವಾ ಕಾಂಗ್ರೆಸ್ ಯೋಚನೆ ಮಾಡ್ತಾ ಇದೆಯಾ ಇಲ್ವಾ ಅನ್ನೋ ಪ್ರಶ್ನೆ ಬರ್ತಾ ಇದೆ ಮಂಜು.
ಖಂಡಿತವಾಗೂ ದಿವ್ಯಾ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೂ ಬರೋಕ್ಕೂ ಮುಂಚೆ ವಿಧಾನಸಭೆ ಎಲೆಕ್ಷನ್ ನಲ್ಲಿ 5 ಗ್ಯಾರಂಟಿಗಳನ್ನ ಕೊಟ್ಟು 5 ಗ್ಯಾರಂಟಿಗಳನ್ನ ಕೊಟ್ಟಂತಹ ಒಂದು ಹಿನ್ನೆಲೆಯಲ್ಲೇ ರಾಜ್ಯ ಸರ್ಕಾರ ಆಡಳಿತಕ್ಕೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಕೂಡ ತೆಗೆದುಕೊಳ್ಳುತ್ತೆ.
ಅದಾದ ಬಳಿಕ ಕೇಂದ್ರ ಸರ್ಕಾರದ ಚುನಾವಣೆ ಕೂಡ ಏನು ಈಗಾಗಲೇ ದಿನಗಣನೆ ಆರಂಭ ಆಗಿದೆ. ದಿನಗಣನೆ ಆರಂಭ ಆಗಿರುವಂತಹ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಒಂದು ಪಕ್ಷ ಎನ್ನುವಂಥದ್ದು ಏನಿದೆಯೋ ಅದು 9ರಿಂದ 12ನೇ ತರಗತಿ ಮಕ್ಕಳಿಗೆ ಉಚಿತವಾದಂತಹ ಮೊಬೈಲ್ ವಿತರಣೆ ಮಾಡಲಾಗುತ್ತೆ ಎನ್ನುವಂತ ನಿಟ್ಟಿನಲ್ಲಿ ವಾಗ್ದಾನವನ್ನ ಮಾಡಿ ಮತದಾರರ ಓಲೈಕೆಗೆ ಮುಂದಾದ್ರ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಒಂದು ಪ್ರಶ್ನೆ. ಸದ್ಯ ಅದೆಷ್ಟೇ ಗ್ಯಾರಂಟಿಗಳನ್ನ ಕೊಡ್ಲಿ, ಸಾರ್ವಜನಿಕ ವಲಯದಲ್ಲಿ ಒಂದೊಳ್ಳೆ ಆಶಾಭಾವನೆ ಕೂಡ ವ್ಯಕ್ತವಾಗುತ್ತೆ. ಅದರ ನಡುವೆ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ವಾಗ್ದಾನ ಸಂಬಂಧಪಟ್ಟಾಗೆ ಆಕ್ರೋಶವನ್ನ ಹೊರಗಾಕುವಂತ ಕೆಲಸ ಮಾಡ್ತಿರುವಂತದ್ದು ಪೋಷಕರು, ಹಾಗೆ ಇದನ್ನ ಬೇಡ ಎನ್ನುವಂತ ನಿಟ್ಟಿನಲ್ಲಿ ತಿರಸ್ಕರಿಸುವಂತಹ ಜನರು ಈ ವಾಗ್ದಾನದ ವಿರುದ್ಧವಾಗಿ ಅಸಮಾಧಾನವನ್ನ ಹೊರಗಾಕ್ತಾ ಇರುವಂತದ್ದು. ಈಗಾಗ್ಲೇ ಮಕ್ಕಳ ಕೈಗೆ ಮೊಬೈಲ್ ಹೋದ್ರೆ ಗಂಟೆಗಟ್ಟಲೆ ಮೊಬೈಲ್ ಅನ್ನ ಹಿಡ್ಕೊಂಡು ಅವರ ಜೀವನ ಹಾಳು ಆಗುವಂತ ಕೆಲಸ ಆಗ್ತಾ ಇದೆ, ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಾ ಇದೆ. ಇದ್ರ ನಡುವೆ ಕಾಂಗ್ರೆಸ್ ಪಕ್ಷ ಕೇಂದ್ರ ಚುನಾವಣೆ ಗೆಲ್ಲಬೇಕು ಎನ್ನುವಂತ ನಿಟ್ಟಿನಲ್ಲಿ ವಾಗ್ದಾನವನ್ನ ಮಾಡುವ ಒಂದು ಪ್ರಮೇಯದಲ್ಲಿ ಉಚಿತವಾದಂತಹ ಮೊಬೈಲ್ಗಳನ್ನ ಕೊಡ್ತೇವೆ, ಅದು ವಿದ್ಯಾಭ್ಯಾಸಕ್ಕೆ ಪೂರಕವಾಗಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಈ ಒಂದು ವಾಗ್ದಾನ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಇದರ ನಡುವೆ ಮಕ್ಕಳ ಜೀವನಾಂಶಕ್ಕೆ ಏನಾದ್ರೂ ಪಠ್ಯ ಪುಸ್ತಕ ಆಗ್ಬೋದು, ಸೈಕಲ್ ವಿತರಣೆ ಆಗ್ಬೋದು, ಸೇರಿದಂತೆ ಉಚಿತವಾದಂತಹ ವಿದ್ಯಾಭ್ಯಾಸವನ್ನ ಕೊಡ್ಲಿ, ಅದನ್ನ ಬಿಟ್ಟು ಮೊಬೈಲ್ ಅನ್ನ ಕೊಡುವಂತದ್ದು ಎಷ್ಟು ಸರಿ? ಈಗಾಗಲೇ ಮೊಬೈಲ್ ಗಳನ್ನ ಇಟ್ಕೊಂಡು ಮಕ್ಕಳ ಜೀವನ ಹಾಳಾಗ್ತಾ ಇದೆ, ಭವಿಷ್ಯ ಹಾಳಾಗ್ತಾ ಇದೆ, ವಿದ್ಯಾಭ್ಯಾಸಕ್ಕೆ ಸಾಕಷ್ಟು ಪೆಟ್ಟು ಬೀಳುವಂತಹ ಪ್ರಮೇಯಗಳು ಎದುರಾಗ್ತಾ ಇದಾವೆ. ಕೆಲವರು ಮೊಬೈಲ್ ಅನ್ನ ಹಿಡ್ಕೊಂಡು ಆಸ್ಪತ್ರೆಗಳ ಪಾಲಾಗಿರುವಂತದ್ದು ಕೂಡ ಮಕ್ಕಳ ವಿಚಾರದಲ್ಲಿ ಉದಾಹರಣೆಗಳಿದಾವೆ. ಇವೆಲ್ಲ ಇರುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಈ ರೀತಿಯಾದಂತಹ ಒಂದು ವಾಗ್ದಾನ ಮಾಡಿರುವಂತದ್ದು ಎಷ್ಟು ಸರಿ ಎನ್ನುವಂತ ನಿಟ್ಟಿನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪ್ರಶ್ನೆ ಎದ್ದಿರುವಂತದ್ದು. ಹಾಗೆ ಇದನ್ನ ಕೂಡಲೇ ವಾಪಸ್ ಪಡೆದುಕೊಳ್ಬೇಕು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪೂರಕವಾಗಿ ಕೊಡುವಂತದ್ದೇ ಆದ್ರೆ ಉಚಿತವಾದಂತಹ ಶಿಕ್ಷಣವನ್ನ ಕೊಡ್ಲಿ, ಕಾಲೇಜುಗಳನ್ನ ಸೇರಿದಂತೆ ಶಾಲೆಗಳನ್ನ ಅಭಿವೃದ್ಧಿ ಮಾಡುವಂತ ಕೆಲಸ ಆಗ್ಲಿ, ಖಾಸಗಿ ಶಾಲೆಗಳು ಏನ್ ಬೆಳೀತದವೋ, ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಗಳು ಏನ್ ಬೆಳೀತದವೋ ಎಲ್ಲವನ್ನೂ ಕೂಡ ಮೊಟಕುಗೊಳಿಸಿ ಸರ್ಕಾರಿ ಶಾಲೆಗಳನ್ನ ಬೆಳೆಸಿ ಮಕ್ಕಳಿಗೆ ಒಂದೊಳ್ಳೆ ವಿದ್ಯಾಭ್ಯಾಸವನ್ನ ಕೊಡಿಸಿದ್ರೆ ಸೂಕ್ತ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಈ ರೀತಿಯಾದ ಒಂದು ಜನರು ಕಾಂಗ್ರೆಸ್ ಪಕ್ಷಕ್ಕೆ ಪ್ರತ್ಯುತ್ತರವನ್ನ ಕೊಡುವಂತ ಕೆಲಸ ಸದ್ಯಕ್ಕೆ ಮಾಡ್ಲಾಗ್ತಾ ಇದೆ. ದಿವ್ಯಾ.
Thank you ಮಂಜು ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.